ಇನ್ನು ಹಿಂದೆ ತ್ರಿಬಲ್ ತಲಾಖ್ ಕಾನೂನನ್ನ ರದ್ದು ಮಾಡಿದ್ದಂತ ಮೋದಿ ಸರ್ಕಾರ ಇದೀಗ ಮುಸ್ಲಿಂ ಸಮುದಾಯಕ್ಕೆ ಸೇರಿದ ಮತ್ತೊಂದು ಕಾನೂನು ತಿದ್ದುಪಡಿಗೆ ಕೈ ಹಾಕಿದೆ. ಹೌದು, ಮಹಾರಾಷ್ಟ್ರ ಹಾಗೆ ಹರಿಯಾಣ ವಿಧಾನಸಭಾ ಚುನಾವಣೆ ಹೊಸ್ತಿಲಲ್ಲೇ ಈ ವಕ್ಫ್ ಕಾನೂನಿಗೆ ಮೂಗುದಾರ ಹಾಕೋದಕ್ಕೆ ಪ್ಲಾನ್ ಮಾಡಿಕೊಂಡಿದೆ. ಹಾಗಾದ್ರೆ ಏನು ವಕ್ಫ್ ಕಾನೂನಿಗೆ ತಿದ್ದುಪಡಿ? ಬನ್ನಿ ನೋಡೋಣ.
ಲೋಕಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆ. ಕೇಂದ್ರ ಸರ್ಕಾರದ ನಿರ್ಧಾರಕ್ಕೆ ವಿಪಕ್ಷಗಳಿಂದ ವಿರೋಧ. ವಕ್ಫ್ ಮಂಡಳಿ ಕಾನೂನು ತಿದ್ದುಪಡಿ ಮಸೂದೆಯನ್ನ ಲೋಕಸಭೆಯಲ್ಲಿ ಇಂದು ಎನ್ಡಿಎ ನೇತೃತ್ವದ ಕೇಂದ್ರ ಸರ್ಕಾರ ಮಂಡಿಸಿದೆ. ಕೇಂದ್ರ ಅಲ್ಪಸಂಖ್ಯಾತ ವ್ಯವಹಾರಗಳ ಖಾತೆ ಸಚಿವ Kiren Rijiju ಪ್ರಸ್ತುತ ಇರುವ ವಕ್ಫ್ ಮಂಡಳಿ ಕಾನೂನಿಗೆ ಸುಮಾರು 40 ತಿದ್ದುಪಡಿ ತರೋ ಮಸೂದೆ ಮಂಡಿಸಿದ್ದಾರೆ. ಆದರೆ ಕೇಂದ್ರ ಸರ್ಕಾರದ ತಿದ್ದುಪಡಿಗೆ ಇಂಡಿಯಾ ಒಕ್ಕೂಟ ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ಇನ್ನು ತಿದ್ದುಪಡಿ ಮಸೂದೆ ಕುರಿತಾಗಿ ಸಂಸತ್ ಅಧಿವೇಶನದಲ್ಲಿ ಕಾವೇರಿದ ಚರ್ಚೆ ನಡೀತಾ ಇದೆ. ಅಷ್ಟಕ್ಕೂ ವಕ್ಫ್ ತಿದ್ದುಪಡಿ ಮಸೂದೆ 2024ರಲ್ಲಿ ಇರೋದೇನು? ಇಂಡಿಯಾ ಒಕ್ಕೂಟ ಇದಕ್ಕೆ ತೀವ್ರ ವಿರೋಧ ಮಾಡ್ತಿರೋದ್ಯಾಕೆ? ಕೇಂದ್ರ ಸರ್ಕಾರ ಹೇಳ್ತಿರೋದೇನು ಅನ್ನೋದನ್ನ ತೋರಿಸ್ತೀವಿ ನೋಡಿ. ಆಸ್ತಿ ವಕ್ಫ್ ಅಥವಾ ಸರ್ಕಾರಿ ಭೂಮಿಯೇ ಎಂಬುದರ ಕುರಿತು ವಿವಾದವನ್ನ ಪರಿಹರಿಸುವ ಜವಾಬ್ದಾರಿ ಆಯಾ ಜಿಲ್ಲೆಗಳ ಡಿಸಿಗಳ ಹೆಗಲಿಗೆ ಹಾಕಬೇಕು. ಕೇಂದ್ರೀಯ ವಕ್ಫ್ ಕೌನ್ಸಿಲ್ ಮತ್ತು ರಾಜ್ಯ ವಕ್ಫ್ ಮಂಡಳಿಗಳ ನೇಮಕದಲ್ಲಿ ಇಬ್ಬರು ಮಹಿಳೆಯರು, ಇಬ್ಬರು ಮುಸ್ಲಿಮೇತರ ಸದಸ್ಯರುಗಳು ಇರಬೇಕು. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೂಡ ಮುಸ್ಲಿಮೇತರರಾಗಿ ಇರಬೇಕು. ಅವರು ರಾಜ್ಯ ಸರ್ಕಾರದ ಜಂಟಿ ಕಾರ್ಯದರ್ಶಿಯ ಶ್ರೇಣಿಯಲ್ಲಿರಬೇಕು. ಕೇಂದ್ರ ಯಾವುದೇ ವಕ್ಫ್ನ ಲೆಕ್ಕ ಪರಿಶೋಧನೆಗೆ ನಿರ್ದೇಶಿಸಬಹುದು. ವಕ್ಫ್ ಆಸ್ತಿಗಳ ಸಮೀಕ್ಷೆಯ ಅಧಿಕಾರವು ಜಿಲ್ಲಾಧಿಕಾರಿ ಬಳಿ ಇರುತ್ತೆ. ಅಸ್ತಿತ್ವದಲ್ಲಿರುವ ವಕ್ಫ್ ಕಾಯ್ದೆ 1995ರ ಅಡಿಯಲ್ಲಿ ನೋಂದಾಯಿಸಲಾದ ವಕ್ಫ್ 6 ತಿಂಗಳೊಳಗೆ ಕೇಂದ್ರ ಪೋರ್ಟಲ್ನಲ್ಲಿ ವಿವರಗಳನ್ನು ಸಲ್ಲಿಸಬೇಕು. ಬೊಹ್ರಾ ಮತ್ತು ಅಗಾಖಾನಿ ಸಮುದಾಯಗಳಿಗೆ ಪ್ರತ್ಯೇಕ ಮಂಡಳಿಯನ್ನ ಪ್ರಸ್ತಾಪಿಸಿದೆ. ವಕ್ಫ್ ಮಂಡಳಿಗಳಿಂದ ಪಡೆದ ಹಣವನ್ನ ಸರ್ಕಾರದ ಸಲಹೆಯಂತೆ ವಿಧವೆಯರು, ವಿಚ್ಛೇದಿತರು ಮತ್ತು ಅನಾಥರ ಕಲ್ಯಾಣಕ್ಕೆ ಬಳಸಬೇಕು.
Sir, with your permission, I rise to move for leave to introduce the Waqf Amendment Bill 2024.
ಇಷ್ಟೇ ಅಲ್ಲ, ಲೋಕಸಭೆಯಲ್ಲಿ ವಕ್ಫ್ ಮಂಡಳಿ ಮಸೂದೆ ಮಂಡಿಸಿದ್ದಕ್ಕೆ ವಿಪಕ್ಷಗಳು ಗರಂ ಆಗಿದ್ದು ತೀವ್ರ ಗದ್ದಲ ಕೋಲಾಹಲ ಉಂಟಾಯಿತು. ಕೇಂದ್ರ ಸರ್ಕಾರದ ನಡೆ ವಿರುದ್ಧ ವಿಪಕ್ಷಗಳು ಆಕ್ರೋಶ ಹೊರಹಾಕಿವೆ. ಈ ಬಗ್ಗೆ ಮಾತನಾಡಿದ ಸಿಎಂ Siddaramaiah, BJP ಗೆ ಅಲ್ಪಸಂಖ್ಯಾತರ ಮೇಲೆ ಕೋಪ ಇದೆ ಅಂತ ತಿರುಗೇಟು ಕೊಟ್ರು.
ವಕ್ಫ್ ಬೋರ್ಡ್ ಬದಲೇ ಬದಲಾವಣೆ ಮಾಡಲಿಕ್ಕೆ, ಅಮೆಂಡ್ಮೆಂಟ್ ಮಾಡಲಿಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ. BJP ಯವರಿಗೆ, NDA ಅವರಿಗೆ ಅಲ್ಪಸಂಖ್ಯಾತರ ಮೇಲೆ ಕೋಪ ಇದೆ. ಯಾಕಂತಂದ್ರೆ BJP ಯವರು ಯಾವತ್ತೂ ಕೂಡ ಜಾತ್ಯತೀತದ ಪರವಾಗಿರ್ತಕ್ಕಂಥಲ್ಲ, ಸೆಕ್ಯುಲರಿಸಂ ಪರವಾಗಿಲ್ಲ ಅವರು.
ವಕ್ಫ್ ಬಿಲ್ ಮಂಡನೆ ಇದೀಗ BJP ಹಾಗೂ ವಿಪಕ್ಷಗಳ ನಡುವೆ ದೊಡ್ಡ ತಿಕ್ಕಾಟಕ್ಕೆ ವೇದಿಕೆ ಕೊಟ್ಟಿದೆ. ಈ ಸಮರ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಕಾದು ನೋಡಬೇಕು. ಹರೀಶ್, TV9, ನವದೆಹಲಿ.